ವಿಷಯಗಳಿದ್ದಾವೆ ನನ್ನ ತಲೆಯಲ್ಲಿ, ಆದರೆ ನಾನು ಹೆಚ್ಚು ಹೇಳಲಿಕ್ಕೆ ಬಯಸುವುದಿಲ್ಲ. ಇವತ್ತಿನ ಸಭೆಯ ಅಧ್ಯಕ್ಷರೇ, ಇತರ ಗಣ್ಯರೇ ಮತ್ತು ಮುಂದುವರೆದ ಹಿರಿಯ ಲೇಖಕರೇ, ಸಾಹಿತಿಗಳೇ ಮತ್ತು ನನ್ನ ಸಹೋದ್ಯೋಗಿ ಸಹ ಸಹಮಿತ್ರರು,
ಇದರೆಲ್ಲ ಸ್ಟೋರ್ ಇಲ್ಲ. ಸ್ಟೋರೇಜ್.
ನಾನು ಬಾಲ್ಯದಿಂದ ಈ ಬರ ಮಹಾರ್ ಜನರ ಜೀವನದ ಬಗ್ಗೆ ಬಹಳ ಹತ್ತಿರದಿಂದ ನೋಡ್ತಾ ಬಂದವನು. ಶಾಲೆಯಲ್ಲಿ ಕೂಡ ನನ್ನ ಜೊತೆಗೆ ಅವರು ಕುತ್ಕೊಳ್ತಿದ್ರು. ಅವರಿಗೆ ಒಂಥರದ ಟ್ರೀಟ್ಮೆಂಟ್, ಬಾಕಿ ಎಲ್ಲವರಿಗೆ ನನಗೆ ಒಂಥರದ ಟ್ರೀಟ್ಮೆಂಟ್ ಶಾಲೆಯಲ್ಲಿ. ಇದು ನನಗೆ ಬಹಳಷ್ಟು ನೋವು ಬರ್ತಿತ್ತು. ನನ್ನಲ್ಲಿ ಒಬ್ಬ ಗೆಳೆಯ ಇದ್ದ, ಮಧುಕರ್ ಅಂತೇಳಿ. ಅವನಿಗೆ ಮನೆಯಲ್ಲಿ ಬೆಳಿಗ್ಗೆ ತಿಂಡಿ ಸಿಗ್ತಿದ್ದಿಲ್ಲ.
ಯಾವ ಗಡ್ಬಡಿ ಮೀಟಿಂಗ್ ಆಗ್ತದೆ ನಂತರ ಸಂಜೆ ಸಂಜೆ.
ಆದರೆ ನಾನು ನಮ್ಮನೆಯಲ್ಲಿ ಯಾವಾಗ ಕುಚ್ಚಕ್ಕಿ ರೊಟ್ಟಿಯ ಕುಚ್ಚಕ್ಕಿ ರೊಟ್ಟಿ ಮಾಡ್ತಿದ್ರು, ಆವಾಗ ಆ ಭಾಗ ಅದರ ಭಾಗ ಕಿಸೆಯಲ್ಲಿ ಹಾಕೊಂಡು ನಾನು ತಗೊಂಡು ಹೋಗಿ ಕೊಡ್ತಿದ್ದೆ ಅವನಿಗೆ. ಅವನು ಎರಡನೇ ಅಂದರೆ ರಿಸೆಸ್ಸಿಗೆ ಯಾವಾಗ ಬಿಡ್ತಾರೆ ಆವಾಗ ತಗೊಂಡು ಹೋಗಿ ನಾನು ಕೊಡುದು ಅವನಿಗೆ. ಅಲ್ಲಿ ಒಂದ್ ಕಡೆ ಕೂತ್ಕೊಂಡು ಅವನು ತಿಂದ್ಕೊಂಡು ಮತ್ತು ಪುನಃ ಬರ್ತಿದ್ದ. ಶಾಲೆಯಲ್ಲಿದ್ದ ನೀರು ಕುಡಿತಿದ್ದ ಬಹಳಷ್ಟು. ಮತ್ತು ಅವನು ಏನಾದ ಅಂದ್ರೆ, ಅವನ ಮನೆಯಲ್ಲಿ ಊಟ ಇಲ್ಲದೆ ಈ ಬೆಡಸ ಅಂಥೇಳಿ ಒಂದು ತರದ ಹಣ್ಣು ಆಗ್ತದೆ ಈ ಜೂನ್ ಜುಲೈ ತಿಂಗಳಲ್ಲಿ. ಆ ಹಣ್ಣು ಹೊಟ್ಟೆ ಹಸಿವಿಗೆ ತಿನ್ಲಿಕ್ಕೆ ಹೋಗಿ ಅರಣ್ಯಕ್ಕೆ ಶಾಲೆಯಿಂದ ಶಾಲೆಯಿಂದ ತಪ್ಪಿಸಿ ಅವನು ಬಹಳಷ್ಟು ಸಿಕ್ಕಾಪಟ್ಟೆ ತಿಂದು ರಾತ್ರಿ ಒಳಗೆ ತೀರ್ಕೊಂಡ. ನನ್ನ ಮನಸ್ಸಿಗೆ ಬಹಳಷ್ಟು ಈಗಲೂ ಅಂದರೆ ಮನುಷ್ಯ ದಾರುಣ ಸ್ಥಿತಿ, ಅಂದರೆ ದರಿದ್ರ ಮನುಷ್ಯನ ಮನೆಯ ಸ್ಥಿತಿ ಇದಾದರೆ ಮಕ್ಕಳು ಯಾವ ರೀತಿ ಮಾಡ್ತಾ ಇದ್ದಾರೆ ಹಸಿವೆಗಾಗಿ ಅಂತ ಹೇಳಿ ಅದು ನನ್ನ ಮನಸ್ಸಿಗೆ ಇಳಿತು. ನಂತರ ಏನಾಯ್ತಂದ್ರೆ, ಅವನದೇ ತಂಗಿ ಮರಾಠಿ ಶಾಲೆಗೆ ಹೋಗ್ತಿದ್ಲು. ಶಾಲೆಯ ಹೊರಗೆ ಮೇನ್ ಬಿಲ್ಡಿಂಗ್ ಮೇನ್ ಬಾಗಿಲಿನ ಹೊರಗೆ ಇಣುಕಿ ಅವಳು ಒಳಗೆ ಟೀಚರ್ ಇದ್ದವಳು ಕಲಿಸ್ತಿದ್ದನ್ನು ಅವ್ರನ್ನು ನೋಡಿಕೊಂಡು ಏನು ತಿಳ್ಕೊಳ್ತಿದ್ರು, ಏನು ಕಲಿಯುವುದು ಅದೆಲ್ಲ ಅವಳಿಗೆ ಬಿಟ್ಟ ವಿಷಯ, ಆದ್ರೆ ಅದು ತಿಳ್ಕೊಳ್ತು. ಒಂದ್ ದಿವಸ ಏನಾಯ್ತಂದ್ರೆ, ಹೀಗೆ ಆ ಟೀಚರ್ ನೀವು ನಿನ್ ತಾಯಿಗೆ ಹೇಳು ಪುಸ್ತಕ ತಂದು ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಆ ಅಂತ ಹೇಳಿ ಪದೇ ಪದೇ ಹೇಳುದು. ಯಾವುದು ಪುಸ್ತಕ ಅಂತ ಹೇಳಿ ಇದು ಮನೆಗೆ ಹೋಗಿ ತಾಯಿಗೆ ಹೇಳಲಿಕ್ಕೆ ಅವಳಿಗೆ ಆಗ್ತಿದ್ದಿಲ್ಲ. ಕಡೆಗೆ ಒಂದ್ ದಿವಸ ತಾಯಿ ಬರ್ತಾಳೆ ಮತ್ತು ನೇರವಾಗಿ ಶಾಲೆ ಒಳಗೆ ಹೋಗಿ, ಅದು ನಿಮ್ಮ ನನ್ನ ಮಗಳಿಗೆ ನೀವು ಪುಸ್ತಕ ತಂದು ತರ್ಲಿಕ್ಕೆ ಹೇಳ್ತಾ ಇದ್ರಿಯಲ್ಲ, ಆ ಪುಸ್ತಕದ ಹೆಸರು ಏನು, ಅದು ಸ್ವಲ್ಪ ಬರೆದು ಕೊಡಿ ಅಂತ ಹೇಳಿ ಮೇಜ್ ಹತ್ರ ಹೋಗಿ ಕೇಳ್ತಾಳೆ. ಅಷ್ಟಕ್ಕೆ ಅವಳು ಬರೆದು ಕೊಡ್ತಾಳೆ. ಬಂದ ನಂತರ ಏನಾಗ್ತದೆ ಅಂದ್ರೆ, ಬಂದ ನಂತರ ಬಾಕಿ ಇತರ ಮಕ್ಕಳು ತಮ್ಮ ತಮ್ಮ ಪಾಲಕರಿಗೆ ಹೋಗಿ ಹೇಳ್ತಾರೆ, ಇವತ್ತು ಮಾರಿಣಿ ಶಾಲೆ ಒಳಗೆ ಬಂದ್ಲು ಅಂತ ಹೇಳಿ, ಒಳಗೆ ಬಂದ್ಲು ಅಂತ ಹೇಳಿ ದೊಡ್ಡ ಅಪರಾಧ ಆದಂಗೆ. ಅದು ಮೂರನೇ ದಿವಸಕ್ಕೆ ಏನ್ ಮಾಡ್ತಾರೆ, ಊರು ಜನರು ಎಲ್ಲ ಪಂಚಾಯತಿಗೆ ಸೇರಿಸ್ಕೊಂಡು ಸೇರ್ಕೊಂಡು ಒಂದು ದೊಡ್ಡ ಕಂಬ ಹುಗಿದು ಆ ಕಂಬಕ್ಕೆ ಆ ತಾಯಿಯನ್ನು ಕಟ್ತಾರೆ ಮತ್ತು ಇಷ್ಟು ದಪ್ಪ ಎತ್ತುಕೊಂಡು ಬಡಿತಾರೆ ಅವರಿಗೆ. ಇದು ಆದ ಘಟನೆ. ಇದು ಸುಮಾರು ಅರವತ್ತೊಂದರಿಂದ ಅರವತ್ತಾರು ಅರವತ್ತೇಳರ ಒಳಗೆ ಆಯಿತು ದೇವಮಕ್ಕಿಯಲ್ಲಿ. ಅದ ಇದು ನನಗೆ ಬಹಳ ಮನಸ್ಸಿಗೆ ಇವತ್ತಿನವರೆಗೆ ಅದು ಆ ಘಟನೆ ನೆನಪು ಮಾಡಿಕೊಂಡ್ರೆ ನನಗೆ ಬಹಳ ದುಃಖ ಆಗ್ತದೆ, ದುಃಖ ಅದು ಆ ರೀತಿಯಲ್ಲಿ. ಕಡೆಗೆ ಈ ಇದಾಯಿತು. ನಂತರ ನಾನು ಸಾಹಿತ್ಯ ಕಲ್ತದ್ದು ಇದೇನೋ ತಮ್ಮ ದೊಡ್ಡ ದೊಡ್ಡ ಸಾಹಿತ್ಯ ಪುಸ್ತಕ ಓದ್ಕೊಂಡಲ್ಲ. ನಮ್ಮ ತಂದೆಯವರು ಸ್ವಾತಂತ್ರ್ಯ ಹೋರಾಟಗಾರರು, ಪತ್ರಿಕೆಗಳನ್ನು ತರಿಸ್ತಿದ್ರು, ಸಂಯುಕ್ತ ಕರ್ನಾಟಕ ಹೆಚ್ಚಾಗಿ ತರಿಸೋದವರು. ಮತ್ತು ಆ ಪತ್ರಿಕೆಗಳನ್ನು ನಾನು ಮತ್ತು ನನ್ನ ಅಕ್ಕ ಓದಿ ಹೇಳಬೇಕು ಅವರಿಗೆ. ಅವರಿಗೆ ಉರ್ದು ಬರ್ತಿತ್ತು, ಕನ್ನಡ ಓದ್ಲಿಕ್ಕೆ ಮತ್ತು ಬರೀಲಿಕ್ಕೆ ಬರ್ತಿದ್ದಿಲ್ಲ. ನಾವು ಇಬ್ರು ಕೂತ್ಕೊಂಡು ಎಲ್ಲ ಎಲ್ಲ ಒಂದು ಬಿಡ್ತಿದ್ದಿಲ್ಲ, ಅದೆಲ್ಲ ಓದು, ಅದು ಓದು, ಅದು ಓದು, ಸಂಪಾದಕೀಯ ಓದು, ಸಂಪಾದಕೀಯ ಈಗ ಹೇಳ್ತೇವೆ ನಾವು, ಆವಾಗ ಅಗರ್ಲೇಖ ಅಂತ ಹೇಳಿ ಹೇಳ್ತಿದ್ರು ಅವರು, ಅಗರ್ಲೇಖ ಓದು ಅಂತ ಹೇಳಿ. ಅದರಲ್ಲಿ ಏನದೆ ಅವರಿಗೆ ಬರೇ ನೆನಪಂದ್ರೆ ನೆಲ್ಸನ್ ಮಂಡೇಲ ಅವ್ರಿಗೆ ಬಿಡುಗಡೆ ಆಯ್ತೇನೋ ನೋಡು ಅಂತ ಹೇಳಿ. ಆ ನಂತರ ಅವಾಗ ದೊಡ್ಡ ಈ ರೈಲ್ವೆ ಸ್ಟ್ರೈಕ್ ಎಲ್ಲ ಆಗಿತ್ತು. ಅವಾಗ ಜಾರ್ಜ್ ಫರ್ನಾಂಡಿಸ್ಗೆ ಬಿಟ್ರೇನು ಅದು ಮೊದಲು ನೋಡು ಅಂತ ಹೇಳಿ ಇದೇ ಹೇಳೋದು. ನಮ್ಗೆ ಅದೆಲ್ಲ ಅರ್ಥ ಆಗ್ತಿದ್ದೆ. ಒಂದ್ಸಲ ಇವರಿಂದ ಬಿಡುಗಡೆ ಸಿಕ್ಕರೆ ಸಾಕಾಗ್ತಿತ್ತು ನಮ್ಗೆ, ನಮ್ಮ ಅಕ್ಕನಿಗೂ ಅಷ್ಟೇ. ಹೀಗೆ ಹೀಗೆ ಮಾಡಿ ಆ ಪತ್ರಿಕೆ ಓದಿ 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 ನಾವು ಈ ಪತ್ರಿಕೆ ಕನ್ನಡದ ಬಗ್ಗೆ ಜ್ಞಾನ, ಪತ್ರಿಕೆ ಆ ಅಕ್ಷರ ಜ್ಞಾನ, ಒಂದು ಅಕ್ಷರ ನಾವು ಓದ್ಲಿಕ್ಕೆ ತಪ್ಪಿದ್ರೆ ಅದಲ್ಲ, ಅದು ಇದು ಹೀಗೆ ಇರ್ಬೇಕು ನೋಡು ಮತ್ತೊಂದ್ಸಲ ಓದು ಅಂತ ಹೇಳಿ. ಇದರಲ್ಲೇ ನಮ್ದು ನಾವು ಪಾಠ ಮಾಡೋದು ಯಾವಾಗ, ಇದು ಮಾಡೋದು ಯಾವಾಗ, ಇದರಲ್ಲಿ ಹೋಗ್ತಿತ್ತು. ಹೀಗಾಗಿ ಆ ಇದರಿಂದ ನಮ್ಗೆ ಸಾಹಿತ್ಯಕ್ಕೆ ನಾನು ಆಕರ್ಷಿತನಾದೆ. ನಂತರ ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ಬಿ ಎನ್ ಧಾರವಾಡ್ಕರ್ ಅಂತ ಹೇಳಿ ಬೆಳಗಾವದವರು, ಅವರು ಕಾರವಾರದಲ್ಲಿ ಹಿಂದೆ ಅವರಿಗೆ ಸ್ವಾತಂತ್ರ್ಯ ಹೋರಾಟದ ಹೊತ್ತಿಗೆ ಅವರಿಗೆ ಬೆಳಗಾವಿ ಜಿಲ್ಲೆಯಿಂದ ಕಾರವಾರಕ್ಕೆ ಗಡಿಪಾರು ಮಾಡಿದ್ರಂತೆ. ಅವಾಗ ನಮ್ಮ ಜೊತೆ ತಂದೆಯವರಿಗೆ ಏನ್ ಮಾಡಿದ್ರು ಅಂದ್ರೆ ಆ, ನಮ್ಮ ಹಳ್ಳಿಯಿಂದ ಗಡಿಪಾರು ಮಾಡಿದ್ರು. ಅವಾಗ ಅವರೆಲ್ಲ ಸೇರ್ಕೊಂಡು ಅವಾಗ ಹೋರಾಟ ನಡೆಸಿದ್ರು, ಜನರ ಇದು ರೈತರ ಹೋರಾಟಗಳನ್ನು. ಅವಾಗ ಅವಾಗ ಅವರು ನಿರಂಜನ್ ಇವರೆಲ್ಲ ಅವ್ರು ಸೇರ್ಕೊಂಡು ಮಾಡ್ತಿದ್ರು, ಎನ್ ಎಲ್ ಉಪಾಧ್ಯಾಯ ಇವರೆಲ್ಲ. ಆವಾಗ ಆ ಹತ್ತೊಂಬತ್ ನೂರ ಎಪ್ಪತ್ತಾರಲ್ಲಿ ಅವರು ಬಂದು ಯುಗದೀಪ್ ಅಂತ ಹೇಳಿ ಪತ್ರಿಕೆ ಪ್ರಾರಂಭ ಮಾಡಿದ್ರು ಕಾರವಾರದಲ್ಲಿ. ಅವಾಗ ನನ್ಗೆ ಹೇಳಿದ್ರು, ಕಾರವಾರದಾಗ ಏನು ಸುದ್ದಿ ಇದ್ರೆ ನನ್ಗೆ ಕಲೆಕ್ಟ್ ಮಾಡಿ ಕೊಡು. ನಾನು ಹಳ್ಳಿಗೆ ಹೋಗಿ ಅದನ್ನು ಕಲೆಕ್ಟ್ ಮಾಡಿ ಅವ್ರಿಗೆ ಕೊಡ್ತಿದ್ದೆ. ಅಂಥದ್ರಲ್ಲಿ ನನ್ಗೆ ನೆನಪಿದ್ದದ್ದು ಹತ್ತೊಂಬತ್ ನೂರ ಅರವತ್ತೊಂದರಿಂದ ಅರವತ್ತೇಳರ ಒಳಗೆ ಈ ಎಲ್ಲ ಎರಡು ಘಟನೆ, ಆ ಹರಿಜನರಿಗೆ ಅನ್ಯಾಯ ಆಗ್ತದಲ್ಲ ಇವತ್ತಿನವರೆಗೆ ಅಂತ ಹೇಳಿ ಅದರ ಬಗ್ಗೆ ನಾನು ಸುದ್ದಿಗಳ ಸುದ್ದಿಯನ್ನು ಮಾಡಿದ್ದೆ. ಆ ಸುದ್ದಿಯ ಮೇಲಿಂದ ಇಷ್ಟು ದೊಡ್ಡ ಇದಾಯ್ತಂದ್ರೆ ನಂತರ ಅವರಾಗಿ ಪೊಲೀಸರು ಎನ್ಕ್ವೈರಿ ಮಾಡಿದ್ರು, ಏನು ಇಲ್ಲ ಅಂತ ಹೇಳಿದ್ರು. ನಂತರ ಡಿ ಸಿ ಅವರು ಒಪ್ಪಲಿಲ್ಲ ಆ ವರದಿಯನ್ನು. ನಂತರ ಪುನಃ ಇದಕ್ಕೆ ಕಳ್ಸಿಕೊಟ್ರು. ಪಿ ಎಸ್ ಐ ಅವರು ನಮ್ಮ ಮನೆಗೆ ಬಂದ್ರು, ನನ್ನನ್ನು ಕರ್ಕೊಂಡು ಹೋದ್ರು. ನಾನು ಹೋಗುವಾಗ ಅವರಿಗೆ ಸಿವಿಲ್ ಡ್ರೆಸ್ ನಲ್ಲೇ ತಗೊಂಡು ಹೋದೆ ಮತ್ತು ಎಲ್ಲ ಯಥಾಸ್ಥಿತಿ ಏನು ಸ್ಥಿತಿ ಇದೆ ಅದನ್ನು ಮನವರಿಕೆ ಮಾಡಿಕೊಟ್ಟೆ. ಆವಾಗ ಅವರ ವಿರುದ್ಧ ಸುಮಾರು ಹನ್ನೆರಡು ಜನರ ವಿರುದ್ಧ ಕೇಸ್ ದಾಖಲು ಮಾಡಿ ಮೂರು ವರ್ಷ ಕೇಸ್ ನಡೀತು. ನಂತರ ಆ ಕೇಸನ್ನು ಇದು ಮಾಡಿದ್ರು. ಆದ್ರೆ ಆ ಪದ್ಧತಿ ಚೌರ ಮಾಡುದು, ಮಾಡದೇ ಇರುವುದು, ಆ ಅಂಗಡಿಯಲ್ಲಿ ಆ ಗರಟೆ ಇದು ಒಡೆದ ಕಪ್ಪು ಅದು ಅದು ಇಡುವುದು, ಆ ಈ ಸಾರ್ವಜನಿಕ ಬಾಯಿಯಲ್ಲಿ ಬಾವಿಯಲ್ಲಿ ಬಾವಿಯಿಂದ ನೀರು ತೆಗಿಲಿಕ್ಕೆ ಏನು ಕೊಡ್ತಾ ಇದ್ದಿದ್ದಿಲ್ಲ ಅದನ್ನು ಕೊಡ್ತಾ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದು, ಅದೆಲ್ಲ ಪ್ರಾರಂಭ ಆಯ್ತು. ಈಗ ಅವರು ಆ ಜನ ಅಲ್ಲಿ ಹೋದ್ರೆ ಹೇಳ್ತಾರೆ, ನೀವು ಆವಾಗ ಪ್ರಯತ್ನ ಮಾಡಿದ್ದಕ್ಕೆ ನಾವು ಈಗ ಈಗ ನಮ್ಗೆ ಕಿರುಕುಳ ಆ ತರದ್ದು ಇಲ್ಲ ಅಂತ. ಎಲ್ಲಿವರೆಗೆ ನಾವು ಎಲ್ಲಿವರೆಗೆ ನಾವು ಪತ್ರಿಕೆ, ಸಾಹಿತ್ಯ ಮತ್ತು ಅವರ ಸಂಘಟನೆ ಮಾಡಿಕೊಂಡು ಎಲ್ಲಿವರೆಗೆ ನಾವು ಹೋರಾಟ ಮಾಡುವುದಿಲ್ಲ, ಯಾವುದೇ ತರದ ಹೋರಾಟ, ಬರೇ ಅದು ಜೈ ಜೈ ಅಂತ ಹೇಳಿ ಅದೇ ಮಾಡ್ಬೇಕು ಅಂತ ಹೇಳಿಲ್ಲ, ಯಾವುದು ಸೂಕ್ತ ಇದೆ ಆ ತರದ ಹೋರಾಟ ಎಲ್ಲಿವರೆಗೆ ಮಾಡುವುದಿಲ್ಲ, ಆ ಶೋಷಣೆ, ಆ ಕಿರುಕುಳ, ಆ ಅಸ್ಪೃಶ್ಯತೆ ನಿವಾರಣೆ ಆಗುವುದಿಲ್ಲ. ಇದು ನನ್ನ ಸ್ಪಷ್ಟ ಅಭಿಪ್ರಾಯ. ಈಗ ಈಗ ಕೂಡ ನಾನು ರಿಟೈರ್ ಆಗಿ ಬಂದ ನಂತರ ನಾನು ಅಧಿಕಾರಾವಧಿಯಲ್ಲಿ ಕೂಡ ಅವರ ಬಗ್ಗೆ ಹೆಚ್ಚಿಗೆ ಗಮನ ಕೊಡ್ತಿದ್ದೆ. ಆ ಯಾರು ಏನು ಹೇಳಿದ್ರು ಇಲ್ಲ, ನಾ ಆಚರಣೆಯಲ್ಲಿ ಕೂಡ ಹಾಗೆ. ಅವ್ರ ಮನೆಗೆ ಹೋದ್ರೆ ಅವ್ರು ಓಡ್ತಿದ್ರು.